Audio Jungle.
ಎಲ್ಲರಿಗೂ ನಮಸ್ಕಾರ. ಇಂದು ಮೈಸೂರು ವಕೀಲರ ಸಂಘದಲ್ಲಿ ಮೈಸೂರಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಹುಟ್ಟುಹಬ್ಬದ ದಿನವಾದ್ದರಿಂದ ವರ್ಧಂತಿಯ ಪ್ರಯುಕ್ತ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಚಾಮುಂಡಿ ವರ್ಧಂತಿ ಪೂಜೆಯನ್ನು ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಮೈಸೂರು ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ ಲೋಕೇಶ್ ಅವರು, ಕಾರ್ಯದರ್ಶಿಯವರಾದ ಎ.ಜಿ. ಸುಧೀರ್ ಅವರು, ಉಪಾಧ್ಯಕ್ಷರಾದ ಚಂದ್ರಶೇಖರ್ ಅವರು, ಜಂಟಿ ಕಾರ್ಯದರ್ಶಿಯಾದ ಚರಣ್ ರಾಜ್ ಹಾಗೂ ಮಹಿಳಾ ಜಂಟಿ ಕಾರ್ಯದರ್ಶಿಯಾದ ವಿನೋದರವರು, ಜೊತೆಗೆ ಖಜಾಂಚಿಯಾದ ಭರತ್ ಅವರು ಮತ್ತು ಹಿರಿಯ ಕಮಿಟಿಯ ಸದಸ್ಯರು ಹಾಗೂ ಕಿರಿಯ ಕಮಿಟಿಯ ಸದಸ್ಯರು ಹಾಗೂ ಮೈಸೂರಿನ ಸಮಸ್ತ ಹಿರಿಯ ವಕೀಲರುಗಳು, ಕಿರಿಯ ವಕೀಲರು ಪೂಜೆಯಲ್ಲಿ ಭಾಗವಹಿಸಿ ತಾಯಿ ಚಾಮುಂಡೇಶ್ವರಿ ಪೂಜೆಯನ್ನ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದಾನಿಗಳಾದ ಮೈಸೂರು ವಕೀಲರ ಸಂಘದ ಹಿರಿಯ ವಕೀಲರುಗಳಾದ ಸಿ ನಾಗೇಶ್ ಅವರು, ಲಕ್ಷ್ಮೀನಾರಾಯಣ ಅವರು, ರಾಮೋದ್ ಅವರು, ಎಡ್ಕೊಡ ಜಗದೀಶ್ ಅವರು, ಪ್ರದೀಪ್ ಕುಮಾರ್ ಜಿ ಅವರು ಹಾಗೂ ಅವರ ಇತರ ಸಂಗಡಿಗರು ಎಲ್ಲರೂ ಸೇರಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಸುಮಾರು 2,500ಕ್ಕಿಂತ ಹೆಚ್ಚಿನ ವಕೀಲರು, 1,500ಕ್ಕಿಂತ ಹೆಚ್ಚು ಸಾರ್ವಜನಿಕರು ಹಾಗೂ 1,000 ಜನಕ್ಕಿಂತ ನ್ಯಾಯಾಲಯ ಸಿಬ್ಬಂದಿಗಳು ಹಾಗೂ ನ್ಯಾಯಾಧೀಶರುಗಳು ಮೈಸೂರು ವಕೀಲರ ಸಂಘದಲ್ಲಿ ಚಾಮುಂಡಿ ವರ್ಧಂತಿಯ ಪ್ರಯುಕ್ತ ನೀಡಿದ ಪ್ರಸಾದವನ್ನ ಸೇವಿಸಿದರು. ಒಟ್ಟಿನಲ್ಲಿ ತಾಯಿ ಚಾಮುಂಡೇಶ್ವರಿ ವರ್ಧಂತಿಯ ಕಾರ್ಯಕ್ರಮವು ಮೈಸೂರು ವಕೀಲರ ಸಂಘದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು, ತಾಯಿ ಚಾಮುಂಡೇಶ್ವರಿಯು ಅಲ್ಲಿ ನೆರೆದಿದ್ದ ಎಲ್ಲ ವಕೀಲರುಗಳಿಗೆ, ನ್ಯಾಯಾಧೀಶರುಗಳಿಗೆ, ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಹಾಗೂ ಸಾರ್ವಜನಿಕರುಗಳಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಕಾಪಾಡಲಿ ಎಂದು ಮೈಸೂರು ವಕೀಲರ ಸಂಘವು ಕೇಳಿಕೊಳ್ಳಿತು. ಜೊತೆಗೆ ಮೈಸೂರು ವಕೀಲರ ಸಂಘವು ಈ ಒಂದು ವಿಜೃಂಭಣೆಯ ಹಾಗೂ ಅದ್ದೂರಿಯ ಚಾಮುಂಡೇಶ್ವರಿ ವರ್ಧಂತಿ ಕಾರ್ಯಕ್ರಮದ ಪೂಜೆಯನ್ನು ನೆರವೇರಿಸಿಕೊಟ್ಟ ದಾನಿಗಳಿಗೂ ಹಾಗೂ ಅದರಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ.
ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.
ಚಾಮುಂಡಿ ತಾಯಿಯ ವರದಂತಿಯಂದು ಪೂಜೆ ನೆರವೇರಿಸಿ ಪ್ರಸಾದ ವಿನಿಯೋಗ ಮಾಡೋ ಪದ್ಧತಿ ಈ ಹಿಂದಿನಿಂದಲೂ ನಡೆದು ಬಂದಿದೆ. ಈ ಹಿಂದಿನಿಂದಲೂ ನಮ್ಮ ಹಿರಿಯ ವಕೀಲರಾದ ಲಕ್ಷ್ಮೀನಾರಾಯಣರವರು, ದಾಮೋದರ್ರವರು, ಪ್ರದೀಪ್ರವರು, ಸಿ ನಾಗೇಶ್ರವರು, ಅನಿಲ್ರವರು, ಮತ್ತು ಹೆಸರು ಹೇಳಿದ್ರೆ ಒಂದು ದೊಡ್ಡ ಪಟ್ಟಿನೇ ಇದೆ. ಅವ್ರ ಬಳಗ ಎಡಕೋಡ ಜಗದೀಶ್ರವರು, ಇವ್ರ ಬಳಗ ಎಲ್ಲ ಸೇರಿ ಅದ್ಭುತವಾಗಿ ಆಚರಣೆ ಮಾಡೋ ಪದ್ಧತಿಯನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಈ ಸಲನೂ ಸಹ ಅವರೇ ನೇತೃತ್ವ ವಹಿಸ್ಕೊಂಡು, ಆ ಗುಂಪು ನೇತೃತ್ವ ವಹಿಸಿಕೊಂಡು ಚಾಮುಂಡೇಶ್ವರಿ ತಾಯಿಯ ವರ್ಧಂತ್ಯೋತ್ಸವದ ಪ್ರಯುಕ್ತ ಅದ್ಭುತವಾಗಿ ಪೂಜಾ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದರು. ಆ ವಕೀಲರು ವೃಂದ ಎಲ್ಲ ಭಾಗವಹಿಸಿದ್ವಿ. ಸುಮಾರು 3000ಕ್ಕೂ ಹೆಚ್ಚು ವಕೀಲರು ಭಾಗವಹಿಸಿದ್ರು ಪೂಜೆಯಲ್ಲಿ. ಎಲ್ಲ ನ್ಯಾಯಾಲಯಗಳ ನ್ಯಾಯಾಧೀಶರು ಸಹ ಈ ಪೂಜೆಯಲ್ಲಿ ಭಾಗವಹಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ನ್ಯಾಯಾಧೀಶರು, ವಕೀಲ ವೃಂದ, ಸಾರ್ವಜನಿಕರು ಎಲ್ಲ ಸೇರಿ ಸುಮಾರು 3500ರಿಂದ 4000 ಜನದ ತನಕ ಪ್ರಸಾದನ ಸೇವನೆ ಮಾಡಿದ್ದಾರೆ. ಈ ಪದ್ಧತಿ ಸಂಸ್ಕೃತಿ ಹೀಗೆ ಉಳಿಲಿ ಅಂತ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಕಿರಿಯ ವಕೀಲರಾದ ಹೇಮಂತ್ ಗೌಡ ಸಹ ಹೆಸರು ಹೇಳೋದು ಮಾಡ್ತಿದೆ. ಅವರು ನಮ್ಮ ಖಜಾಂಚಿ ಭರತ್ರವರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಬಿಡಣ್ಣವರು, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ನಮಗೆ ನಿಮ್ಗೆ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ತಾಯಿ ಕೃಪೆ ಮೇಲೆ ಇರಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ದಲ್ಲಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ತಾಯಿ ಚಾಮುಂಡೇಶ್ವರಿ ವರ್ಧಂತಿಯ ಪ್ರಯುಕ್ತ ಪೂಜಾ ಕಾರ್ಯ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ನಮ್ಮ ಮೈಸೂರು ವಕೀಲರ ಸಂಘದ ಹಿರಿಯ ವಕೀಲರು, ದಾನಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಮೈಸೂರು ವಕೀಲರ ಸಂಘ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತದೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಅದ್ಧೂರಿಯಾಗಿ ಪೂಜಾ ಕಾರ್ಯಕ್ರಮ ನಡೀತು. ಜೊತೆಗೆ ನಮ್ಮ ಅಧ್ಯಕ್ಷ ಹೇಳಿದಂಗೆ 3ರಿಂದ 5,000 ಜನ ತನಕ ಪ್ರಸಾದವನ್ನು ಸೇವಿಸಿದ್ದಾರೆ. ಜೊತೆಗೆ ಎಲ್ಲ ನ್ಯಾಯಾಲಯದ ನ್ಯಾಯಾಧೀಶರುಗಳು, ನ್ಯಾಯಾಲಯದ ಸಿಬ್ಬಂದಿ, ಕಕ್ಷಿದಾರರುಗಳು, ನಮ್ಮ ವಕೀಲರುಗಳು, ಹೆಚ್ಚಿನ ರೀತಿಯಲ್ಲಿ ಮಹಿಳಾ ವಕೀಲರುಗಳು ಭಾಗವಹಿಸಿ ತಾಯಿ ಚಾಮುಂಡಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ತಾಯಿ ಚಾಮುಂಡಿ ಈ ದಾನಿಗಳಿಗೆ ಎಲ್ಲರಿಗೂ ಸಹ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಕಾಪಾಡಲಿ ಅಂತೇಳಿ ಮೈಸೂರು ವಕೀಲರ ಸಂಘವು ಪ್ರಾರ್ಥನೆ.
Audio Jungle.